ಇದು ಎರಡು ನೂರು ಲೀಟ್ರದ್ದು ಐತಲ್ಲ, ನನಗೆ ಕೆಳಗಡೆ ಒಂದು ನಲ್ವತ್ತು ಲೀಟ್ರ್ ಕೆಳಗಡೆ ಉಳಿಸ್ಕೊಂಡ್ಬಿಡ್ತೀನಿ ಸರ್.
ಹ್ಮ್ ತಳಕ್ ರೀ.
ಹಾಂ, ಅಲ್ಲಿವರೆಗೂ ಜಗ್ಗಿಸ್ಕೊಂಡ್ಬಿಡ್ತೀನಿ ನಾನು ಪೂರಾ ಗೊಬ್ಬರ
ಹ್ಮ್ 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 ಅಂದ್ರೆ ಇದ್ರ ಮುಖಾಂತರ ಕೊಡ್ತೀರಿ, ವೆಂಚರ್ ಮುಖಾಂತರ?
ಒಂಚೂರು ಮುಖಾಂತರನ ಇದು ಎಲ್ಲ ಸೆಟಪ್ ಮಾಡ್ಕೊಂಡಿನಿ ಸರ್.
ಹ್ಮ್ ಹ್ಮ್ ಹಾಂ ರೀ.
ಈ ವೆಂಚೂರಿ ಎಲ್ಲ.
ವಾರಕ್ಕೊಂದು ಪ್ಲಾಟು.
ಹ್ಮ್
ಈ ವಾರ ಇದಕ್ಕೆ ಕೊಟ್ಟನಿಲ್ಲ, ನೆಕ್ಸ್ಟ್ ವಾರ ನಾನು ಡ್ರ್ಯಾಗನ್ ಫ್ರೂಟಿಗೆ ಇದಕ್ಕೆ ಹೂವಿಗೆ ಕೊಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಮತ್ತು ನೆಕ್ಸ್ಟ್ ಅಲ್ಲಿ ಕರಿಬೇವ್ದು ಐತಿ, ಅದಕ್ಕೆ ಕೊಡ್ತೀನಿ.
ಹ್ಮ್ ಹ್ಮ್
ವಾರ ಒಂದೊಂದು ಪ್ಲಾಟ್ಗಳಿಗೆ ಕೊಟ್ಕೊಂತ ಹೋಗ್ತೀನಿ.
ಹ್ಮ್ ಹ್ಮ್ ಹ್ಮ್
ಈ ಥರ ಮಾಡೋದ್ರಿಂದ ನಮ್ಮ ಈ ಇಷ್ಟು ನಾ ಎಷ್ಟು ಹೊಲಗಳು ಮಾಡ್ತೀನಿ ಅಷ್ಟು ಹೊಲಗಳಿಗೆ ಗೊಬ್ಬರ ಉಣಿಸ್ದಂಗೆ ಆಗ್ತೈತೆ ನನಗೆ.
ಹೌದು ಹೌದು.
ಮೊದ್ಲೇಕ್ ಏನಾಗ್ತಿತ್ತು ಅಂದ್ರೆ ರೀ, ಇದ್ರೊಳಗೆ ಯಾವ ಕಾಯಿ ನೋಡ್ತಿ ಆ ಕಾಯಿ ಬರೀ ಹುಳ್ಕನ ಇರ್ತಿದ್ವು.
ಹಾಂ ರೀ.
ಈ ಪ್ರತಿ ಒಂದು ಕಾಯಿ ಚೆಕ್ ಮಾಡ್ರಿ ನೀವು, ಒಟ್ಟು ಹುಳುಕ ಅನ್ನೋದೇ ಇಲ್ಲ.
ಹ್ಮ್ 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 ಹಾಂ ರೀ.
ಈಗ ಮಿಡಿ ಕೂಡ ಹಂಗೆ ಇರ್ತಾವ.
ಹಾಂ ರೀ. ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ rangu kasturi ಮುಡ್ಬೋಳ್. ಇವತ್ತು ನಾವು ಮತ್ತೊಮ್ಮೆ ತಿಪ್ಪಣ್ಣ ಗೌಡರವರ ತೋಟಕ್ಕೆ ಬಂದಿದ್ದೀವಿ. ಆ, ಕಳೆದ ಬಾರಿ ಡಾಕ್ಟರ್ ಕೃಷ್ಣಚಂದ್ರ ಅವರ ಟ್ರೈಕೋ ಡಿ ಡಿ ಕೆ ಸಿ ಮತ್ತು ಎನ್ ಪಿ ಕೆ ಬಗ್ಗೆ ಇಲ್ಲಿ ರೆಡಿ ಮಾಡಿದ್ದೀವಿ. ಆ, ಅದರ ಬಳಕೆ ಮಾಡ್ತಿದ್ದಾರೆ, ಅದರ ರಿಸಲ್ಟ್ ಯಾವ ರೀತಿ ಬಂದಿದೆ, ಆ, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ಡಾಕ್ಟರ್ ಕೃಷ್ಣಚಂದ್ರ ಅವರು ನಮ್ಮನ್ನು ಅಗಲಿದ್ದಾರೆ. ಅವರ ಈ ಪ್ರಾಡಕ್ಟ್ಗಳಿಂದ ಅವರ ನೆನಪು ಸದಾ ನಮ್ಮ ಜೊತೆಗೆ ಇರ್ತದೆ. ಅವರು ದೈಹಿಕವಾಗಿ ನಮ್ಮ ನಮ್ಮಿಂದ ದೂರ ಆದರೂ ಕೂಡ ಅವರು ಮಾಡಿರುವಂತಹ ಪ್ರತಿಯೊಂದು ರೈತರಿಗೆ ಅನುಕೂಲ ಆಗುವಂಥ ಪ್ರಾಡಕ್ಟ್ಗಳಿಂದ ಸದಾ ನಮ್ಮ ಜೊತೆಗಿರ್ತಾರೆ ಅಂತ ಹೇಳ್ತಾ ಬನ್ನಿ ಗೌಡ್ರವ್ರ ಪರಿಚಯ ಮಾಡಿಸ್ತೀನಿ. ರೀ ಗೌಡ್ರೆ, ನಿಮ್ಮ ಪರಿಚಯ ಹೇಳ್ರಿ.
ನಮಸ್ಕಾರ ಸರ್, ನನ್ನ ಹೆಸರು ತಿಪ್ಪಣ್ಣ ಶಿವನಗೌಡ ಗೌಡ್ರ ಅಂತೇಳಿ.
ಹಾಂ ಸರ್.
ನಮ್ಮದು ಬಾಗಲಕೋಟೆ ಡಿಸ್ಟಿಕ್, ಗುಳೇದಗುಡ್ಡ ತಾಲೂಕು, ಇಂಜಿನವಾರಿ ಅಂತ.
ಹಾಂ ಹಾಂ ಎಷ್ಟು ಎಕರೆ ಹೊಲ ಸರ್?
ನಮ್ಮದು ಒಂದು ಎಕರೆ ಮೂವತ್ತೈದು ಗುಂಟೆ ನಮ್ಮದು ಸ್ವಂತ ಜಮೀನು ಐತ್ರಿ.
ಹಾಂ ಹಾಂ ಹಾಂ
ಒಂದು ಮೂರು ಎಕರೆ ಲವಣಿ ಮಾಡ್ತೀವಿ.
ಲಾವಣಿ ಮಾಡ್ತೀರಿ ಸರ್.
ಹಾಂ,
ಹಾಂ, ಈ ಟ್ರೈಕೋಡರ್ಮಾ ಮತ್ತು ಎನ್ ಪಿ ಕೆ ದ್ರಾವಣನ ಈ ಎಷ್ಟನೇ ಸತಿ ಸರ್ ಇದು ಮಲ್ಟಿಪ್ಲೈ ಮಾಡೋದು?
ನಾನಿದು ಮೂರನೇ ಸಲ ರೀ ಈಗ.
ಮೂರನೇ ಸತಿ ಮಲ್ಟಿಪ್ಲೈ ಮಾಡ್ತಾ ಇದ್ದೀರಿ.
ಹೌದೌದು,
ಹಾಂ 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 ಅಂದರೆ ಮೂರು ಎರಡು ಸತಿ ಇದನ್ನು ಬಳಕೆ ಮಾಡಿರಿ.
ಎರಡು ಸಲ. ಹಾಂ, ಎರಡು ಸಲ ಕೊಟ್ಟೀನಿ ರೀ ಈಗ.
ಹಾಂ ಹಾಂ
ಈಗ ಮೂರನೇ ಸಲ ರೆಡಿ ಐತಿ. ಈಗ ಸಂಡೇ ಕೊಡ್ಬೇಕಂತ.
ಯಾವ್ದ್ಯಾವುದು ಯಾವ್ಯಾವ ಬೆಳೆ ಕೊಟ್ರಿ ಸರ್, ಯಾವ ಥರ ಕೊಟ್ರಿ?
ಬದನೆ ಮತ್ತು ಟೊಮೊಟೊ. ಟೊಮೊಟೊ ಎಲ್ಲ ಹೋಗೈತೆ.
ಹಾಂ
ಆ ಹೋಗಿದ್ದಕ್ಕೆ ಕೊಟ್ಟೀನಿ. ಅದು ನಾಳೆ ನನಗೆ ಮುಂದೆ ಹಿರಿಗೆ ಅನುಕೂಲ ಆಗ್ತೈತಂತ.
ಹಾಂ ಹಾಂ ಹಾಂ
ಈಗ ಬದ್ನೆ ನೋಡ್ಬೋದು ಸರ್, ಬದ್ನೆ ಫಸ್ಟ್ ಕ್ಲಾಸ್ ಬಂದೈತೆ ಸರ್.
ಹಾಂ ಹಾಂ ಯಾವ ಥರ ಕೊಟ್ರಿ, ಎಷ್ಟೆಷ್ಟು ಕೊಟ್ರಿ ಸರ್?
ಸರ್ ಇದ್ರೊಳಗೆ ಇದು ಎರಡು ನೂರು ಲೀಟ್ರದ್ದು ಐತಲ್ಲ, ನನಗೆ ಕೆಳಗಡೆ ಒಂದು ನಲ್ವತ್ತು ಲೀಟ್ರ್ ಕೆಳಗಡೆ ಉಳಿಸ್ಕೊಂಡ್ಬಿಡ್ತೀನಿ ಸರ್.
ಹ್ಞೂ ತಳಕ್ ರೀ.
ಹಾಂ, ಅಲ್ಲಿವರೆಗೂ ಜಗ್ಗಿಸ್ಕೊಂಡ್ಬಿಡ್ತೀನಿ ನಾನು ಪೂರಾ ಗೊಬ್ಬರ
ಹ್ಞೂ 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 ಅಂದರೆ ಇದ್ರ ಮುಖಾಂತರ ಕೊಡ್ತೀರಿ, ವೆಂಚರ್ ಮುಖಾಂತರ?
ಒಂಚೂರು ಮುಖಾಂತರನ ಇದು ಎಲ್ಲ ಸೆಟಪ್ ಮಾಡ್ಕೊಂಡಿನಿ ಸರ್.
ಹಾಂ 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 ರೀ.
ಈ ಅಂಚೂರಿ ಇಲ್ಲಿ ಎಲ್ಲ ಪೈಪಿಗೂ ಬರುವಂಗೆ, ಎಲ್ಲದಕ್ಕೂ ಈ ಬ್ಯಾರಲಿಗೆ ಈ ಬ್ಯಾರಲಿಗೆ ಎಲ್ಲ ಬ್ಯಾರಲ್ಗೂ ಬರ್ತೈತೆ ಅದು.
ಹಾಂ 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 ಪೈಪ್ ಹಾಕ್ಬಿಟ್ರೆ ಆಯ್ತು ರೀ.
ಹಾಂ, ಪೈಪ್ ಒಳಗೆ ಬಿಟ್ಬಿಟ್ರೆ ಮುಗೀತು.
ಹಾಂ ಹಾಂ ಹಾಂ
ಒಂಚೂರು ಮುಖಾಂತರ ಕೊಟ್ಬಿಡ್ತೀನಿ ರೀ, ಯಾವ ಪ್ಲಾಟಿಗೆ ಬೇಕು ಆ ಪ್ಲಾಟಿಗೆ.
ಹಾಂ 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 ಅಂದರೆ ಎರಡು ಸತಿ ಇದು ಟ್ರೈಕೋಡರ್ಮ ಕೊಟ್ರಿ, ಎರಡು ಸತಿ ಎನ್ ಪಿ ಕೆ ಕೊಟ್ರಿ.
ಎನ್ ಪಿ ಕೆ ಕೊಡ್ತೀನಿ ಸರ್.
ಹಾಂ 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 ನಿಮ್ಮ ತೋಟ ತೋರಿಸ್ರಿ, ಅಲ್ಲಿ ಯಾವ ಥರ ಉಪಯೋಗ ಆಗ್ಯದ ನಿಮ್ಗೆ, ಅದ್ರ ಬಗ್ಗೆ ಮಾಹಿತಿ ಹೇಳ್ರಿ.
ಹಾಂ ಸರ್, ಓಕೆ ಸರ್, ಬನ್ನಿ ಸರ್, ಅಲ್ಲಿ ಹೋಗೋಣ ಮೇಲೆ.
ಸರ್, ಇದೇನ್ ಸರ್ ನಿಮ್ಮ ಪ್ಲಾಟ್?
ಹಾಂ, ಇದೆ ನೋಡಿ ಸರ್.
ಈ ಬದನೆ ಎಷ್ಟಾದ್ರಿ, ಟೊಮೊಟೊ ಎಷ್ಟಾದ್ರಿ?
ಟಮೋ ಒಂದು ಎಕರೆ ಪೂರ ಇದೆ ಏರಿಯಾ.
ಹಾಂ ಹಾಂ
ಅದ್ರೊಳಗೆ ಅರ್ಧ ಟೊಮೊಟೊ, ಅರ್ಧ ಬದ್ನಿ ಮಾಡ್ಕೊಂಡೇನಿ ಸರ್.
ಹಾಂ ಹಾಂ ಹಾಂ
ಅಂದ್ರೆ ಟೊಮೊಟಿ ಹೋದ್ಮೇಲೆ ಕೊಟ್ಟೆ ನಾನು.
ಹೌದ್ರಿ? ಹಾಂ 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 ಹಾಂ
ಹಾಂ, ಅಲ್ಲೇ ಮುಗ್ಯಾಕೆ ಬಂದಿತ್ತು ಅದು ಪಡ. ಆ, ಈಗ ಒಂದು ವಾರ ಆಯ್ತು ಅದಕ್ಕೆ ಕೊಡಾಕತ್ತಿ, ಮತ್ತು ಪಡ ಮುಗ್ದ ಬಿಡ್ತದು.
ಹ್ಞೂ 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 ಅದಕ್ಕೆ ಅನುಕೂಲ.
ಅದಕ್ಕೆ ನೆಕ್ಸ್ಟ್ ಹೀರಿ ಇಟ್ಕೊಂತೀನಿ ಈಗ. ಹೀರಿಗೆ ನೆಲಾರ ಮೊದಲು ರೆಡಿ ಆಗಲಿ ನನಗೆ ಅಂತೇಳಿ ಅದಕ್ಕೆ ಅದನ್ನು ಅದಕ್ಕೂ ಬಿಟ್ಟಿನಿ, ಇದಕ್ಕೂ ಬಿಟ್ಟಿನಿ.
ಹ್ಞೂ ಇದು ಏನು ಸಾಲ ಇಟ್ಕೊಂಡ್ರಿ ಬದನೆ?
ಈ ಸಲ ಆರು ಫೂಟ್ ಅಗಲ ಐತೆ ಸರ್.
ಹ್ಞೂ
ಅಗಿಯಿಂದ ಅಗಿಗೆ ಎರಡು ಫೂಟ್ ಇಟ್ಕೊಂಡೀನಿ.
ಎಷ್ಟು ತಿಂಗಳು ಬೆಳೆ ಅದ್ರಿ ಇದು?
ಇದು ಮೂರು ತಿಂಗಳು ಬೆಳೆ ಐತೆ ಸರ.
ಹ್ಞೂ
ಎರಡು ತಿಂಗಳು ಆತು ನಾನು ಕಟಾವು ಮಾಡಾಕತ್ತಿ.
ಹ್ಞೂ ಹ್ಞೂ ಎರಡು ತಿಂಗಳಿಂದ ಹಾರ್ವೆಸ್ಟಿಂಗ್ ಮಾಡಾಕತ್ತೀರಿ.
ಹಾಂ ಹಾಂ ಹಾಂ
ಈಗ ಇದಕ್ಕೆ ಎನ್ ಪಿ ಕೆ ಮತ್ತೆ ಟ್ರೈಕೋ ಯಾವಾಗ ಕೊಟ್ರಿ?
Trichoderma N P K ಕೊಡಾಕತ್ತಿ ಈಗ ಎರಡು ಸಲ ಅಂದ್ರೆ ಹದಿನೈದು ದಿವಸ ಆಯ್ತು ನಾನು ಕೊಡಾಕತ್ತಿ.
ಹದಿನೈದು ದಿವಸ ಆಯ್ತು.
ಹೌದು.
ಕೊಟ್ಟ ಮೇಲೆ ನಿಮ್ಗೆ ಏನು ಬದಲಾವಣೆ ಕಂಡದ ಸರ್ ಇದ್ರಾಗ?
ಈಗ ಕೊಟ್ಟ ಮೇಲೆ ಅಂದ್ರೆ ಇವೆಲ್ಲ ಚಿಗುರುಗಳದಾವಲ್ಲ ಸರ್, ಇವೆಲ್ಲ ಚಿಗುರುಗಳು ಜಾಸ್ತಿ ಇರಲಿಲ್ಲ ಮೊದಲು ನನಗೆ.
ಹಾಂ ರೀ. ಹ್ಞೂ ಹ್ಞೂ ಹ್ಞೂ
ಇವೆಲ್ಲ ಚಿಗುರುಗಳು ಮತ್ತು ಯಾವಾಗಲೂ ಯೆಲ್ಲೋಶ್ ಆಗಿರ್ತೈತಿ ಗಿಡ.
ಹ್ಞೂ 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 ಹ್ಞೂ
ಮತ್ತು ಕಾಯಿ ಶೈನಿಂಗ್ ಇರಲಿಲ್ಲ. ಈ ಕಾಯಿ ಸೂಪರ್ ಶೈನಿಂಗ್ ಬರತೈತಿ, ಹಚ್ಚ ಹಸಿರ.
ಹ್ಞೂ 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 ಗಿಡನ ಹಚ್ಚ ಹಚ್ಚಗಾಗ್ಯದ ರೀ. ಹ್ಞೂ ಹ್ಞೂ
ಮತ್ತು ಇನ್ನೊಂದು ಬಂಜಿ ಬರಲ್ಲ ಇದಕ್ಕೆ, ಬಂಜಿ ಬರ್ತಾ ಇಲ್ಲ.
ಓಹೋ ಹೋ ಹ್ಞೂ ಹ್ಞೂ ಹ್ಞೂ
ಆ, ಕೆಲವೊಂದು ಪ್ಲಾಟ್ಗಳು ನಾನು ನೋಡಿದಂಗೆ ಅರ್ಧಕ್ಕರ್ಧ ಪ್ಲಾಟ್ಗಳು ಬರೀ ಬಂಜಿನ, ಬಂಜಿ ಗಿಡಗಳು ಜಾಸ್ತಿ.
ಹಾಂ ರೀ. ಹ್ಞೂ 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 ಗೊಡ್ಡ ಗಿಡ.
ಹಾಂ, ಇದು ನಮ್ದು ಇದ್ರೊಳಗೆ ನಮ್ಗೆ ಆ ಥರ ಸಮಸ್ಯೆ ಬಂದಿಲ್ಲ.
ಹ್ಞೂ ಹ್ಞೂ ಇದರಲ್ಲಿ ಆ ಥರ ಸಮಸ್ಯೆ ಬಂದಿಲ್ಲ. ಹ್ಞೂ ಹ್ಞೂ
ಮತ್ತು ಕಾಯಿ ಶೈನಿಂಗ್ ಭಾಳ ಐತಿ, ಕಾಯಿ ಫುಲ್ ಶೈನಿಂಗ್ ಐತಿ.
ಹ್ಞೂ ಹ್ಞೂ ಹ್ಞೂ
ನಿನ್ನೆ ಹಾರ್ವೆಸ್ಟ್ ಮಾಡಿದ್ವಲ್ಲ, ನಿನ್ನೆ ಮೊನ್ನೆ ಎಲ್ಲ ಫುಲ್ ಪ್ಲಾಟ್ ಎಲ್ಲ ಹಾರ್ವೆಸ್ಟ್ ಮಾಡೀವಿ.
ಹಾಂ ರೀ.
ಮತ್ತು ಇದ್ರೊಳಗೆ ಕಾಯಿ ಕೊರಕ ಹುಳ ಬರ್ತೈತಿ, ಅದು ಯಾವುದೂ ಇಲ್ಲ ನಮ್ಗೆ, ಯಾವ ಸಮಸ್ಯೆ ಇಲ್ಲ.
ಹ್ಞೂ ಯಾವ ಸಮಸ್ಯೆ ಇಲ್ಲ. ಹ್ಞೂ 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 ಎರಡು ಸಾರಿ ಕೊಟ್ರೇನೆ ಇಷ್ಟು ಡ- ಪರಕ್ ಕಂಡದ್ರಿ.
ಏ ಫುಲ್ ಐತಿ ಸರ್.
ಹ್ಞೂ ಹ್ಞೂ ಹ್ಞೂ
ಹ್ಞೂ
ಭಾಳ ಚಂದ ಬಂದದ ಸರ್.
ಹ್ಞೂ
ಸರ್, ಈ ನೀವು ಎನ್ ಪಿ ಕೆ ಮತ್ತೆ ಈ ಟ್ರೈಕೋಡರ್ಮ ಕೊಡಾಕ ಮೊದಲು ಹೆಂಗಿತ್ತು ರೀ ಪ್ಲಾಟ್?
ಮೊದಲು ಇತ್ತಲ್ಲ ಸರ್, ಮೊದಲು ಯಾವ ಥರ ಇತ್ತಂದ್ರೆ ಇಲ್ಲೊಂದು ಗಿಡ ಆ ಕಡೆ ಇದೆ ಅಲ್ಲ ಸರ್, ಆ ಕಡೆ ಹಂಗೆ ಹಂಗಿತ್ತು ಅದು.
ಹಾಂ ರೀ. ಕಾ ಕುಂದ್ರ ಬಿದ್ದಿದ್ವು.
ಹಾಂ, ಹಂಗೆ ಹಿಂಗೆ ಡೆವಲಪ್ ಇರಲಿಲ್ಲ, ಆ ಥರ ಇತ್ತು.
ಹ್ಞೂ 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 ಹ್ಞೂ
ಅದನ್ನು ಕೊಟ್ಟ ಮೇಲೆ ಈಗ ಹದಿನೈದು ದಿನದಾಗ ನಮಗೆ ರಿಕವರಿ ಕಾಣಕತ್ತೈತಿ.
ಹ್ಞೂ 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 ಒಟ್ಟ ಚಲೋ ಅನ್ಸ್ಯದ್ರಿ ನಿಮ್ಗೆ?
ಏ ಫಸ್ಟ್ ಕ್ಲಾಸ್ ರೀ ಸರ್.
ಹಾಂ ರೀ.
ಔಷಧ ಹೊಡಿದ್ನು ನನಗೆ ಕಮ್ಮಿ ಆಗೈತಿ ಈಗ ಹದಿನೈದು ದಿನದಾಗ.
ಹ್ಞೂ ಹ್ಞೂ
ಔಷಧ ಸ್ಪ್ರೇ ಮಾಡೋದನ್ನು ಕಮ್ಮಿ ಆಗೈತಿ.
ಹ್ಞೂ ಹ್ಞೂ ಹ್ಞೂ
ನಾನು ಮತ್ತು ಇನ್ನೊಂದು ಏನಂತಂದ್ರೆ ಇದಕ್ಕೆ ಫಸ್ಟ್ಗೆ ರಾಸಾಯನಿಕ ಬಳಸಿಲ್ಲ ನಾನು. ನಮ್ಮದು ಎರೆಹುಳು ಗೊಬ್ಬರ ಮತ್ತು ತಿಪ್ಪಿ ಗೊಬ್ಬರ ಮತ್ತು ಕೋಳಿ ಗೊಬ್ಬರ ಇವು ಮೂರು ಹಾಕಿ ಬೆಡ್ ರೆಡಿ ಮಾಡಿ ಆಮೇಲೆ ಎಗೆ ಹಚ್ಚಿದೆ ನಾನು.
ಹ್ಞೂ ಹ್ಞೂ
ಆ, ಹಿಂಗಾಗಿ ನಾನು ಸಾವಯವ ಇರೋದ್ರಿಂದ ಹೊಳ್ಳಿ ಈ ಔಷಧಿ ಬಿಡೋದ್ರಿಂದ ಇದಾಗಿಬಿಡ್ತೈತಿ. ಈಗ ಕೆಲವೊಬ್ರು ಏನು ಮಾಡ್ತಾರ, ಫುಲ್ ಎಲ್ಲ ಮೊದ್ಲು ರಾಸಾಯನಿಕ ಉಣಿಸ್ಬಿಟ್ಟಿರ್ತಾರ ಭೂಮಿಗೆ, ಆಮೇಲೆ ಇದನ್ನ ಬಿಟ್ಟು ಅಂತಂದ್ರೆ ಅದು ವರ್ಕ್ ಆಗಂಗಿಲ್ಲ ರೀ.
ನೀವು ಹೇಳಿರಿ ನಮ್ಗೇನು ರಿಸಲ್ಟ್ ಬಂದಿಲ್ಲ ಅಂತಾರ ಆಮೇಲೆ.
ರಿಸಲ್ಟ್ ಬಂದಿಲ್ಲ ಅಂತ ಹೇಳಕ್ ಶುರು ಮಾಡ್ತಾರ.
<laughs>
ಅದಕ್ಕೆ ಫಸ್ಟ್ ಸಾವಯವದಿಂದನ ಮಾಡ್ಬೇಕು.
ಹಾಂ ರೀ.
ಆ ಮಾಡಿದಾಗ ಮಾತ್ರ ರಿಸಲ್ಟ್ ಬರಕ್ ಸಾಧ್ಯ ಐತಿ.
ಹೌದು ಹೌದು ರೀ.
ಹಾಂ ಮತ್ರಿ ಈಗ ಯಾವಾಗ್ಲೂ ಈಗ ನೋಡು, ಒಬ್ಬ ಮನುಷ್ಯ ಕುಡಿತಿರ್ತಾನ, ಅವನ್ನ ಸಡನ್ಲಿ ಬಿಡಿಸಿ ಕರ್ಕೊಂಬರಕ್ ಆಗಂಗಿಲ್ಲ ನಮಗ. ಅದಕ್ಕೆ ಆ ಥರನು ಭೂಮಿನ ಆ ಹಾ ಕನ್ವರ್ಟ್ ಮಾಡ್ಬೇಕಾದ್ರೆ ಸಾ ರಾಸಾಯನಿಕದಿಂದ ಸಾವಯವ ಕನ್ವರ್ಟ್ ಮಾಡ್ಬೇಕಾದ್ರೆ ಒಂದ್ ಸ್ವಲ್ಪ ಟೈಮ್ ಹಿಡಿತೈತಿ.
ನಿಧಾನಕ್ಕೆ ಕನ್ವರ್ಟ್ ಮಾಡ್ಬೇಕು. ಟೈಮ್ ಹಿಡಿತದ ರೀ. ಹ್ಞೂ.
ಅದನ್ನ ನೋಡ್ಕೊಂಡು ನಾವು ತಾಳ್ಮೆ ಇರ್ಬೇಕು ಫಸ್ಟ್.
ಹಾಂ ರೀ.
ಮಾಡೋರು ನಮಗೆ ತಾಳ್ಮೆ ಬೇಕು. ತಾಳ್ಮೆ ಇದ್ರೆ ಮಾತ್ರ ಇದನ್ನ ಮಾಡಕ್ ಸಾಧ್ಯ ಐತಿ
ಒಟ್ನಲ್ಲಿ ಕಂಟಿನ್ಯೂ ಮಾಡ್ತೀರಿ ಈ?
ಸರ್. ಇದನ್ನ ಇದನ್ನ ಕಂಟಿನ್ಯೂ ಮಾಡಾಕ ನಾನೊಂದು ಅದ ಸಿಸ್ಟಮ್ ಮಾಡ್ಬಿಟ್ಟಿನಿ ಸರ್. ಅಲ್ಲೇ ಬೋರ್ ಹತ್ರ ಆ, ಚಪ್ರ ಗಿಪ್ರ ಹಾಕಿ ಪದ್ಧತಿ ಅಷ್ಟು.
ಹ್ಞೂ
ಮತ್ತು ನನಗೆ ಗೋ ಕೃಪಾಮೃತಕ್ಕೆ ಇವು ಡಿ ಕೆ ಸಿ ಮತ್ತು ಎನ್ ಪಿ ಕೆ ಇವೆಲ್ಲ ಕುಂದ್ರಾಕ ಮತ್ತು ಎರೆಜಲಕ್ಕ ಅಷ್ಟಕ್ಕೂ ನಾನು ಅದನ್ನ ಪೂರಾ ಮಾಡ್ಕೊಂಡ್ಬಿಟ್ಟೀನಿ.
ಹ್ಞೂ
ವಾರಕ್ಕೊಂದು ಪ್ಲಾಟು.
ಹ್ಞೂ
ಈ ವಾರ ಇದಕ್ಕೆ ಕೊಟ್ಟನಿಲ್ಲ, ನೆಕ್ಸ್ಟ್ ವಾರ ನಾನು ಡ್ರ್ಯಾಗನ್ ಫ್ರೂಟಿಗೆ ಇದಕ್ಕೆ ಹೂವಿಗೆ ಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ನೆಕ್ಸ್ಟ್ ಅಲ್ಲಿ ಕರಿಬೇವ್ದು ಐತಿ, ಅದಕ್ಕೆ ಕೊಡ್ತೀನಿ.
ಹ್ಞೂ ಹ್ಞೂ
ವಾರ ಒಂದೊಂದು ಪ್ಲಾಟ್ಗಳಿಗೆ ಕೊಟ್ಕೊಂತ ಹೋಗ್ತೀನಿ.
ಹ್ಞೂ ಹ್ಞೂ ಹ್ಞೂ.
ಈ ಥರ ಮಾಡೋದ್ರಿಂದ ನಮ್ಮ ಈ ಇಷ್ಟು ನಾ ಎಷ್ಟು ಹೊಲಗಳು ಮಾಡ್ತೀನಿ ಅಷ್ಟು ಹೊಲಗಳಿಗೆ ಗೊಬ್ಬರ ಉಣಿಸ್ದಂಗೆ ಆಗ್ತೈತೆ ನನಗೆ.
ಹೌದು ಹೌದು.
ಅದಕ್ಕೆ ನಾವು ಹೊರಗಡೆ ರೊಕ್ಕ ಕೊಟ್ಟು ತಂದು ಹಾಕೊಳ್ಳೋಕೆ ನಮ್ಗೆ ಆಗಂಗಿಲ್ಲ. ಅದಕ್ಕೆ ನಾವು ರೆಡಿ ಮಾಡ್ಕೊಂಡು ನಮ್ಮ ಕೈಯಾಗಿರೋ ಹೊತ್ನ್ಯಾಗ ಬೇರೆ ಕಡೆ ಯಾಕೆ ರೊಕ್ಕ ಕೊಡ್ತಿರ್ಬೇಕಂತ ನಮ್ಮ ವಿಚಾರ.
ಕರೆಕ್ಟ್ ಸರ್, ಕರೆಕ್ಟ್.
ಅದಕ್ಕೆ ದನ ಕರ ಇರೋದ್ರಿಂದ ನಮ್ಗೆ ಮತ್ತೆ ಎರೆಹುಳ ಗೊಬ್ಬರ ಮಾಡ್ಕೊಳಕ್ಕೂ ನಮ್ಗೆ ಅನುಕೂಲ ಐತಿ.
ಅನುಕೂಲ ಐತಿ.
ಹಾಂ, ಎರೆಹುಳ ಗೊಬ್ಬರ ಬಳಸ್ಕೊಂತೀವಿ. ನಮ್ಮ ಕುರಿ ಇರೋದ್ರಿಂದ ಕುರಿ ಗೊಬ್ಬರ ಬಳಸ್ಕೊಂತೀವಿ. ಹಾಂ, ಹೆಂಡಿ ಗೊಬ್ಬರ ಇವೆಲ್ಲ ನಾವು ಹಾಕ್ಕೊಂಡು ಆಮೇಲೆ ಇಂಥವನ್ನ ಬಿಟ್ಕೊಂತ ಹೋಗ್ಬಿಟ್ಟಿವಿ ಅಂದ್ರೆ ಹೊರಗಡೆ ಅಂಗಡಿಗೆ ಹೋಗಿ ನಾವು ರೊಕ್ಕ ಕೊಟ್ಟು ಖರೀದಿ ಮಾಡುವಂಥ ಅವಶ್ಯಕತೆನೇ ಬೀಳಲ್ಲ ನಮ್ಗೆ.
ಬೇರೆ ಔಷಧಗಳು ಗೊಬ್ಬರಗಳು ತರ ಅವಸರ ಇರಲ್ಲ.
ಹೌದೌದು.
ಓಕೆ ಸರ್, ನೀವು ಬೇರೆ ರೈತರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ ಸರ್?
ನಾವು ರೈತರಿಗೆ ಹೇಳ್ಬೇಕಾದ್ರೆ ಇಷ್ಟೇ, ಎಲ್ಲರೂ ಮನೆಗೆ ಒಂದು ಒಂದು ಎರಡು ಆಕಳ ಕಟ್ಕೋರಿ. ಆ ಆಕಳ ಕಟ್ಕೊಂಡ್ರಿ ಅಂದ್ರೆ ನಿಮ್ಗೆ ಸಾವಯವಕ್ಕೆ ಬರಾಕ ಅನುಕೂಲ ಆಗ್ತೈತೆ ಅಂತ. ಅದಕ್ಕೆ ಹೆಚ್ಚಿಗೆ ಕೋಳಿ ಗೊಬ್ಬರ ಮತ್ತು ಕುರಿ ಗೊಬ್ಬರ, ದನದ ಗೊಬ್ಬರ, ಎರೆಹುಳ ಗೊಬ್ಬರ ಇಂಥವೆಲ್ಲ ಬಳಸ್ಕೊಂಡು ಆಮೇಲೆ ಈ ಬ್ಯಾರಲ್ ಮುಖಾಂತರ ಇವು ಎನ್ ಪಿ ಕೆ ಮತ್ತು ಓ ಡಬ್ಲ್ಯೂ ಡಿ ಸಿ, ಗೋಕೃಪಾಮೃತ ಮತ್ತು ಎರೆಜಲ ಇಂಥವೆಲ್ಲ ಬಳಸೋದ್ರಿಂದ ನಮಗೆ ಅನುಕೂಲ ಆಗ್ತೈತಿ, ನಾವು ಪ್ರಗತಿಯಲ್ಲಿ ಮುಂದೆ ಬರಾಕ ಸಾಧ್ಯತೆ ಐತಿ ಅಂತ. ಮೊದ್ಲೇಕ್ ಏನಾಗ್ತಿತ್ತು ಅಂದ್ರಿ, ಇದ್ರೊಳಗೆ ಯಾವ ಕಾಯಿ ನೋಡ್ತಿ ಆ ಕಾಯಿ ಬರೀ ಹುಳ್ಕನ ಇರ್ತಿದ್ವು.
ಹಾಂ ರೀ.
ಈ ಪ್ರತಿ ಒಂದು ಕಾಯಿ ಚೆಕ್ ಮಾಡ್ರಿ ನೀವು, ಒಟ್ಟು ಹುಳುಕ ಅನ್ನೋದೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ. ಹಾಂ ರೀ.
ಈಗ ಮಿಡಿ ಕೂಡ ಹಂಗ ಇರ್ತಾವ
ಹಾಂ ರೀ.
ನೋಡ್ರಿ.
ಮೊದಲೆಲ್ಲ ಉಳ್ಕಿರ್ತಿದ್ವು ರೀ.
ಹ್ಮ್ ಮೊದ್ಲು ಇಷ್ಟ ಎತ್ತಿರ ಸಾಕು, ಎಲ್ಲಾರ ಒಂದ್ ಚುಕ್ಕಿ ಕಂಡ ಬಿಡೋದು ಹುಳುಕ.
ಹ್ಞೂ ಹ್ಞೂ ಹ್ಞೂ.
ಈಗ ಅದೊಂದು ಮಾತ್ರ ಭಾರಿ ಬೆಸ್ಟ್ ಅನ್ಸ್ಬಿಟ್ಟೈತೆ ನಮಗೀಗ. ಹೌದಾ ನೋಡ್ರಿ, ಯಾವ ಕಾಯಿ ನೋಡ್ತೀರಿ ಆ ಕಾಯಿ ಒಟ್ಟು ಹುಳುಕ ಅನ್ನೋದ ಕೇಳ್ಬೇಡ.
ಸೂಪರ್ ಆಗಿ ಬಂದವು ಸರ್. ಹ್ಞೂ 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 ಹ್ಞೂ.
ಮತ್ತೆ ಇದೇ ತರ ಮತ್ತೆ ಬ್ಯಾರೆದು ನೀವು ಅಂಗಡ್ಯಾಗ ತೊಗೊಂಬಂದು ಸ್ಪ್ರೇ ಮಾಡ್ರಿ, ನಾಲ್ಕು ದಿವಸ ಅಷ್ಟೇ ಮತ್ತೆ ಕಂಟ್ರೋಲ್ ಆಗಿರ್ತೈತಿ.
ಹ್ಮ್
ಹೊಳ್ಳಿ ವಾಪಸ್ ಮತ್ತೆ ಹುಳಕನ.
ಉಳ್ಕನೆ.
ಹಾ, ಬಾಜಾರ್ದ ಸತ್ಯ ಆತಾರ ನಮಗ, ನೀವ್ ಏನಾರು ಹೊಡಿತೀರಿ ನಮಗ ಒಂದ್ ಸ್ವಲ್ಪ ಹೇಳ್ಯಾರ ಹೇಳ್ರಿ ಅಂತೇಳಿ.
ಹ್ಮ್ <laughs> ನೋಡ್ರಿ, ಈಗ ಅದಕ್ಕ ಬೇಕಾದ್ದು ಸಿಕ್ತಂದ್ರ ಗಿಡನೇ ರೋಗ ನಿರೋಧಕ ಶಕ್ತಿನ ಬೆಳೆಸ್ಕೊಂತದ.
ಹಾ, ಬೆಳೆಸ್ಕೊಳತ್ರಿ ಅದು.
ಹ್ಮ್
ಮತ್ತೆ ಅದ ನಾವು ರೋಗ ನಿರೋಧಕ ಶಕ್ತಿನ ನಾವು ಕೊಡುವಂಥದ್ದು ನಾವು ನಮ್ಮ ಕಡೆ ಇರ್ಬೇಕು. ಅದನ್ನ ನಾವು ಮಾಡ್ಲಿಲ್ಲ ಅಂತಂದ್ರೆ ಮತ್ತೆ ಅವು ಸ್ವಾಭಾವಿಕ ಹುಳ ಬೀಳುದೆ.
ಹ್ಮ್ ನೋಡಿದ್ರಲ್ಲ ರೈತ ಬಾಂಧವರೇ, ಕೇವಲ ಎರಡೇ ಎರಡು ಬಾರಿ ಈ ಬದನೆ ಪ್ಲಾಟ್ಗೆ ಎನ್ ಪಿ ಕೆ ಮತ್ತು ಟ್ರೈಕೋಡರ್ಮಾನ ಡಾಕ್ಟರ್ ಕಿಶನ್ ಚಂದ್ರರವರ ಪ್ರಾಡಕ್ಟ್ಗಳನ್ನು ರೆಡಿ ಮಾಡಿ ಇದಕ್ಕೆ ಅಪ್ಲೈ ಮಾಡಿದ್ದಾರೆ. ಒಂದು ಉತ್ತಮವಾದಂಥ ರಿಸಲ್ಟ್ ಬಂದಿದೆ. ಇವ್ರು ಹೇಳೋ ಪ್ರಕಾರ ಮುಂಚೆ ಕೂಡ ಸಾವಯವದಲ್ಲೇ ಮಾಡಿದ್ರು ಕೂಡ ಅಷ್ಟೊಂದು ಫಲವತ್ತಾಗಿ ಬಂದಿದ್ದಿಲ್ಲ ಬೆಳೆ. ಕೇವಲ ಎರಡೇ ಎರಡು ಬಾರಿ ಇದನ್ನು ಬಿಟ್ಟಾದ್ರಿಂದ ಯಾವುದೇ ಸಮಸ್ಯೆ ಇಲ್ದಂಗೆ ಕೀಟನೂ ಇಲ್ಲ, ರೋಗನೂ ಇಲ್ಲ, ಉತ್ತಮವಾಗಿ ಬೆಳೆ ಬರ್ತಾ ಇದೆ. ಜೊತೆಗೆ ಕಾಯಿ ಕೂಡ ಚೆನ್ನಾಗಿ ಬರ್ತಾ ಇದೆ ಬರ್ತಾ ಇದ್ದಾವೆ ಅಂತ ಹೇಳ್ತಾ ಇದ್ದಾರೆ. ನನಗಂತೂ ತುಂಬ ಖುಷಿ ಆಯಿತು. ಯಾಕಂದರೆ ಡಾಕ್ಟರ್ ಕೃಷ್ಣಚಂದ್ರರವರ ಪ್ರಾಡಕ್ಟ್ ಪ್ರತಿಯೊಂದು ಉತ್ತಮವಾಗಿರ್ತವೆ. ಅವರು ಮುಂಚೆ ಓ ಡಬ್ಲ್ಯೂ ಡಿ ಸಿಯಿಂದ ಶುರು ಮಾಡಿದ್ದು. ಓ ಡಬ್ಲ್ಯೂ ಡಿ ಸಿ ಕೂಡ ಹಲವಾರು ಬೆಳೆಗಳಲ್ಲಿ ಅದರ ರಿಸಲ್ಟನ್ನು ಕಂಡುಕೊಂಡಿದ್ದೀವಿ ಮತ್ತು ಅದರಿಂದ ಹಲವಾರು ಥರದ ಔಷಧಿಗಳನ್ನು ತಯಾರು ಮಾಡ್ಕೊಂಡಿದ್ದೀವಿ. ಅದೇ ರೀತಿ ಡಾಕ್ಟರ್ ಕೃಷ್ಣಚಂದ್ರ ಅವರು ಉತ್ತಮವಾದಂಥ ಪ್ರಾಡಕ್ಟ್ಗಳನ್ನು ನಮಗೆ ಕೊಟ್ಟಿದ್ದಾರೆ. ಅವರು ನಮ್ಮ ಜೊತೆಗೆ ಇಲ್ಲ ಅಂದರೂ ಕೂಡ ಅವರು ಕೊಟ್ಟಿರೋಂಥ ಪ್ರಾಡಕ್ಟ್ಗಳಿಂದ ಸದಾ ನಮ್ಮ ನೆನಪಲ್ಲಿರ್ತಾರೆ. ಇಂಥ ವಿಶೇಷವಾದಂಥ ಮಾಹಿತಿಯನ್ನು ನೀಡಿದಂಥ ಗ ತಿಪ್ಪಣ್ಣ ಗೌಡ್ರವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ ಮತ್ತು ರೈತರಿಗೆ ಅನುಕೂಲ ಆಗಲಿಕ್ಕೆ ಉತ್ತಮವಾದಂಥ ಪ್ರಾಡಕ್ಟ್ಗಳನ್ನು ನೀಡಿದಂಥ ಡಾಕ್ಟರ್ ಕೃಷ್ಣಚಂದ್ರ ಅವರವರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೋರ್ಕೊಳ್ಳುತ್ತಾ, ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡಿರಿ. ಸುಮಾರು ಜನ ಈ N P K D K C ಮತ್ತು ಟ್ರೈಕೋ ಡಿ ಕೆ ಸಿಗಳನ್ನು ಬಳಸ್ತಾ ಇದ್ದಾರೆ. ಅವರಿಗೆ ಈ ರಿಸಲ್ಟ್ ಅವರಿಗೆ ಅನುಕೂಲ ಆಗ್ತದೆ. ಅದರಿಂದ ಮತ್ತಷ್ಟು ಜನ ಬಳಸೋಕೆ ಶುರು ಮಾಡ್ತಾರೆ ಅಂತ ಹೇಳ್ತಾ, ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇರೋರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.